Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಮ್ಮ ಸುಹಿಲ್ ಹತ್ರ ಇರುವಂಥ 10 ಹಸುಗಳು HF 55,000ದಿಂದ ಆರಂಭ ಆಗಿ 1,10,000 ತನಕ ಇರುವಂಥ ಹಸುಗಳು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. 55,000ದ ಹಸುಗಳು ಯಾವುವು, 1,10,000 ಅಂದರೆ 30 ಲೀಟ್ರು ಹಾಲು ಹಿಂಡುವಂಥ ಹಸು, ಆ ಹಸು ಯಾವುದು, ಇವೆಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಕೊಡ್ತೀನಿ. ಅಂದಾಗೆ ಪ್ರತಿ ಸಾರಿನೂ ಒಂದು ಮಾತು ಹೇಳ್ತಾ ಇರ್ತೀನಿ, ಹಸು ಖರೀದಿ ಮತ್ತು ಮಾರಾಟ ಏನಿದ್ರು ಕೂಡ ನೀವು ನಮ್ಮ ವ್ಯಾಪಾರಸ್ಥರು ಯಾರೇ ಆಗಲಿ, ವ್ಯಾಪಾರಸ್ಥರು ಮತ್ತು ನೀವು ಖರೀದಿ ಮಾಡುವವರ ಮಧ್ಯೆ ಇರುತ್ತೆ. ಯೂಟ್ಯೂಬ್ ಚಾನಲ್ ಇದಕ್ಕೆ ಹೊಣೆ ಇರೋದಿಲ್ಲ. ನಿಮಗೆ ಪರಿಚಯ ಮಾಡೋ ನಿಟ್ಟಿನಲ್ಲಿ ಈ ಕೆಲಸ ನಾವು ಮಾಡ್ತಾ ಇರ್ತೀವಿ. ಹಸುಗಳು ಎಲ್ಲಿ ಸಿಗುತ್ತೆ ಅನ್ನುವಂಥದ್ದು ಆಧಾರ ನಿಮಗೆ ಕೊಡ್ತಾ ಇರ್ತೀವಿ. ಹಾಗಾಗಿ ಏನೇ ಇದಕ್ಕೆ ಖರೀದಿಗೆ ಸಂಬಂಧಪಟ್ಟಂತೆ ಏನೇ ವಿಚಾರ ಇದ್ರು ನೀವು ಯೂಟ್ಯೂಬಲ್ಲಿ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ನೀವು ಮಾಹಿತಿ ಪಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಆರಂಭ ಮಾಡಿಸ್ತಾ ಇದ್ದೀನಿ. ತಡ ಮಾಡೋದು ಬೇಡ, ಬನ್ನಿ. ಹಾಲು ಎಷ್ಟು?
ಸರ್ ಇದು ಎರಡನೇ ಸೂಲು ಸರ್, ಕಡೆಯಲ್ಲು.
ಹಾಂ,
ಸರ್ ಇದು ಒಂದ್ ದಿನಕ್ಕೆ 30 ಲೀಟರ್ ಹಿಂಡಿದೆ ಸರ್, ಒಂದ್ ಟೈಮಿಗೆ, ಒಂದ್ ದಿನಕ್ಕೆ.
30. ಓಕೆ ಓಕೆ, one in a day.
ಒಂದೊಂದು ಟೈಮಿಗೆ 15 litre ಬರುತ್ತೆ ಸರ್.
ಹಾಂ ಹಾಂ,
ಸರ್ ಇದಕ್ಕೆ ರೇಟು 1,10,000 ಹೇಳ್ತೀನಿ ಸರ್.
okay
ಒಂದು 95,000 ಬಂದರೆ ಕೊಡ್ತೀನಿ sir.
okay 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 okay, 90+ ಸಿಗುತ್ತೆ ಅಂತೆ.
ತೊಟ್ಟು ತೊಡೆ ಎಲ್ಲ ನರ ಗಿರ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಸಾದಿ ಸರ್.
ಹಾಂ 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 ಹ್ಞೂ
ಹೆಣ್ಮಕ್ಳು ಗಂಡು ಮಕ್ಳು ಯಾರೇ ಹಿಡ್ಕೊಳ್ಳಿ ಏನು ಮಾಡಲ್ಲ.
ಹಾಂ,
ಮಕ್ಕಳು ಗಿಕ್ಳು ಎಲ್ಲರೂ ಹಿಡ್ಕೊಳ್ಳಿ ಸರ್.
90+ ಸಿಗುತ್ತಪ್ಪ ಈ ಹಸು. ಸ್ಟಾರ್ಟಿಂಗ್ ನಿಮ್ಗೆ ತೋರಿಸಿದ್ನಲ್ಲ, ಸ್ವಲ್ಪ ಸೌಂಡ್ ಏನಾದ್ರು ಇದಾಯ್ತು ಅನ್ಸುತ್ತೆ, ಹಂಗಾಗಿ ಮತ್ತೊಂದ್ಸತಿ ಪರಿಚಯ ಮಾಡ್ಕೊಡ್ತಿದ್ದೀನಿ ಅಷ್ಟೇ. ಸೊ ಇಲ್ಲಿ ಯಾವ ಬ್ರೀಡ್ ಬರುತ್ತಪ್ಪಾಜಿ ಇದು? HF ಅಲ್ಲಿ. HF white and black patches ಇರುವಂಥದ್ದು. ಓಕೆ, ಏನು ಇದು ಹಾಂ, ಗಬ್ಬ ಇದೆಯಾ?
ಗಬ್ಬ ಸರ್, ಇದು ಗಬ್ಬ. ಹಾಂ, ಗಬ್ಬ.
ಇನ್ನೆಷ್ಟು ದಿನ?
ಇನ್ನೊಂದು 10-12 ದಿನ ಕರ.
10-12 ದಿನದ ಕರು ಬ್ರೀಡ್ ಇದು. ಓಕೆ, ಈ ಕಡೆ ಹಿಂಗೆ ತಗೊಳ್ರಿ. ಸೂಲು ಏನಿದೆ ಹಂಗೆ ಹಲ್ಲು
ಸರ್ ಇದು ಈಗ ಎರಡನೇ ಸೂಲು.
ಇದ್ರೆ ಎರಡನೇ ಸೂಲು, ಆರಲ್ಲಿರುವಂಥ ಬ್ರೀಡು.
ಹಾಂ, ಆರಲ್ಲು
ನಾಲ್ಕಲ್ ಮಣಕ ಪಡ್ಡೆ. ಇನ್ನೆಷ್ಟು ದಿನ ಕರ ಹಾಕ್ಲಿಕ್ಕೆ ಟೈಮು?
ಸರ್. ಇನ್ನೊಂದು ವಾರದಲ್ಲಿ ಕರ ಹಾಕುತ್ತೆ ಸರ್.
ಒಂದು ವೀಕ್ ಟೈಮ್ ಕೊಟ್ಟಿದ್ದಾರೆ.
ಹಾಂ
ಫುಲ್ ಬ್ಲ್ಯಾಕ್ ಐತಿ.
ಸರ್, ಹಾಂ, ಒಳ್ಳೆ ತೊಡೆ ಬರುತ್ತೆ ಸರ್. ಇನ್ನೂ ಇದು ತುಂಬ ನೆರಿಗೆ ಬರುತ್ತೆ.
ಹಾಂ
ಇನ್ನು ತುಂಬ ಫಿಟ್ ಇದೆ, ಆದರೂ ತೊಡೆ ಲೂಸ್ ಇದೆ ಸರ್ ನೆರಿಗೆ.
ಹ್ಞೂ ಹ್ಞೂ, ಹೌದು, ಬಿಟ್ಟಿದೆ.
ಸರ್ ಇದು 90,000 ವ್ಯಾಪಾರ ಹೇಳ್ತೀನಿ ಸರ್.
90. ಹಾಂ,
ಹಾಂ, ಒಂದು 80,000 ಬಂದರೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ, 90 ಸಿಗುತ್ತೆ.
ಸರ್, ಆಡಕ್ಕೆ ಮೇಯಕ್ಕೆ ಮಾತ್ರ ಎಲ್ಲರೂ ಹೊಡ್ಕೊಂಡು ಹೋಗ್ರಿ ಸರ್.
ಇದು ನೋಡ್ರಪ್ಪ ಹೀಗೆ. ಹಾಂ ಹಾಂ
ಪಕ್ಕ ಲೋಕಲ್ ದನಗಳು sir.
Red and black mix nipple ಅಲ್ಲ?
ಹಾಂ ಸರ್. ತೊಟ್ಟು ಎಲ್ಲ ಸ್ಮೂತ್ ಬರುತ್ತೆ ಸರ್, ಹಾಲು ಗೀಲ್ ಕರಿಯೋಕ್ಕೆಲ್ಲ.
ಹಾಂ ಹಾಂ ಕಲ್ ಬ್ರೀಡು ಹೆವಿ. ರೇಟ್ ಏನು ಹೇಳ್ತಾ ಫೈನಲ್?
ಸರ್ ರೇಟ್ ಇದಕ್ಕೆ 90,000 ಹೇಳ್ತೀನಿ ಸರ್.
ಹಾಂ ಹಾಂ ಹ್ಞೂ
ವ್ಯಾಪಾರ ಒಂದು 85 ಬಂದರೆ ಕೊಡ್ತೀನಿ.
Okay okay. ಇದಕ್ಕೇನಾದ್ರು ಹಾಲಿನ ಭರವಸೆ ಏನಾದರು?
80,000 ಬಂದರೆ ಕೊಡ್ತೀನಿ ಸರ್, 80,000.
ಹಾಂ, ಹಾಲಿನ ಭರವಸೆ ಏನಾದರು?
ಸರ್ ಇದು ಒಂದು 8ರಿಂದ 9 ಲೀಟ್ರ್ ಒಂದು ಟೈಮಿಗೆ ಬರ್ಬೋದು ಸರ್ ಈ ಸೂಲೆ.
ಹ್ಞೂ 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 ಈಗ ರೈತರು ಏನು ಹೇಳ್ತೀರೋ ಅದನ್ನು ಹೇಳಿರ್ತೀರ ನೀವು.
ಹಾಂ, ಅದೇ ರೈತರು ಏನು ಹೇಳ್ತಾರೆ ಸರ್. ಸರ್ ಇದು ಗಬ್ಬ.
ವಾಯ್ಸ್. ಇದು ಗಬ್ಬನಾ?
ಹಾಂ, ಇದು ಗಬ್ಬ. ಇದು ಆರಲ್ಲು, ಎರಡನೇ ಸೂಲು.
ಆರಲ್ಲ, ಎರಡನೇ ಸೋಲು, ಆರಲ್ಲು ಗಬ್ಬ.
ಇದೊಂದು 8 ದಿವಸದಲ್ಲಿ ಕರ ಹಾಕುತ್ತೆ ಸರ್.
8 to 10 days ಹೇಳ್ತಿದ್ದಾರೆ.
ಒಳ್ಳೆ ಜಾತಿ ಗೀತಿ ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಹಾಂ ಹಾಂ
ಎಲ್ಲ ತೊಟ್ಟು ಮೀಡೆ ಎಲ್ಲ ತುಂಬ ನೀಟಾಗಿದೆ.
ಹಾಂ ಹಾಂ
ಮರನೂ ಚೆನ್ನಾಗಿದೆ, ತುಂಬ ಸಾದಿ.
ಅದಿಲ್ಲ.
ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಇಟ್ಕೊಳ್ಳಿ ಸರ್, ಹಾಯೋದು ಒದೆಯೋದು ಗುದ್ದೋದು ಏನಿಲ್ಲ.
ಓಕೆ, ರೇಟ್ ಏನು ಹೇಳ್ತಾ ಇದ್ರಿ ಇದು?
ಸರ್ ರೇಟ್ ಇದಕ್ಕೆ 86,000 ಹೇಳ್ತೀನಿ ಸರ್.
86. ಓಕೆ.
ಒಂದು 75 ಬಂದರೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಇದು ಹಾಲು 7, 7.5 ಲೀಟ್ರ್ ಬಂದಿದೆ ಸರ್ ಫಸ್ಟಿನ ಸೂಲು.
ಹ್ಞೂ ಹಾಂ ಹಾಂ ಹಾಂ
ಈ ಸೂಲು ಎರಡನೇ ಸೂಲಲ್ಲ, ಸ್ವಲ್ಪ ಜಾಸ್ತಿನೇ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಸರ್ ಇದೇ ಮಣಕ ವ್ಯಾಪಾರ ಆಯಿತು.
ಹ್ಞೂ ಹ್ಞೂ ಸೋಲ್ಡ್ ಔಟ್ ಆಯ್ತಿದ ಅಣ್ಣರಿಗೆ.
ಅಣ್ಣ, ಹಾಂ, ಅಣ್ಣರಿಗೆ ಆಯ್ತು ಸರ್. ಹಾಂ
ಓಕೆ ಓಕೆ. ಅಣ್ಣ ಯಾವ ಊರು?
ಎಮ್ಮೆನವರು.
ನಿಮಗೆ ಹೆಸರು ಗೊತ್ತಾಗ್ಲಿಲ್ಲ ಅಣ್ಣವ್ರದ್ದು.
ನೀಲಪ್ಪ.
ನೀಲಪ್ಪರ.
ಹ್ಞೂ ಹ್ಞೂ, ಹಸು ಖರೀದಿ.
ಏನು ಹಸು ಖರೀದಿಗೆ ಬಂದಿದ್ರಿ ಅನ್ಸುತ್ತೆ, HF ತಗೊಂಡಿದ್ದೀರಿ.
ಹ್ಞೂ, ತಗೊಂಡ್ವಿ.
ಎಷ್ಟು ಹಸು ತಗೊಂಡ್ರಿ?
ಇದು ಒಂದೇ ತಗೊಂಡವ್ರದ್ದು ಈಗ.
ಹೌದಾ?
ಹ್ಞೂ,
ಓಕೆ. ಎಷ್ಟು ಏನು ರೇಟ್ ಅಂತ ಕೇಳ್ಬೋದ್ರಾ?
ಇದು 72,000 ತಗೊಂಡು.
72ಕ್ಕಾಗಿದೆಯಾ? ಹಾಲು ಏನಾದ್ರು ಅಥವಾ ಈ ಥರ ಏನಾದರೂ ಮಾಹಿತಿ ಇನ್ನೂ?
ಹಾಲಿನ ಅದು ಹೇಳಿಲ್ಲ.
ಓಕೆ ಓಕೆ, ಮನೆಗೆ ಹೋದ ನಂತರ ಇದಾಗುತ್ತೆ.
ಗಬ್ಬ
ಹ್ಞೂ, ಗಬ್ಬ
ಗಬ್ಬ
ಗಬ್ಬ ಗಬ್ಬ ಅಣ್ಣ ಇದು.
ಐತಾ?
ಗಬ್ಬ.
ಹಾಂ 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 ಹಾಂ
ಒಳ್ಳೆ ಆಕಳು ಸಿಗ್ತಾವಂತನ ಬಂದಿರೋದಣ್ಣ ಇಲ್ಲಿ.
ಹ್ಞೂ
ಹಾಂ ಹಾಂ ಒಳ್ಳೇದು ಒಳ್ಳೇದು, ಖುಷಿ ಆಯ್ತಣ್ಣ.
ಹ್ಮ್.
ಸರಿ, ಇದು ಮತ್ತೆ ಹಿಂಗೆ ಬರ್ತಾ ಇರ್ತೀರಾ ವಾರ?
ಹ್ಮ್, ಬರ್ತಾವಣ್ಣ.
ಹಾಂ, ಬರ್ತಾ ಇರ್ತೀವಿ, ಬರ್ತಾ ಇರ್ತೀವಿ.
ಹಾಂ ಸರ್,
ಹಾಂ, ಅಣ್ಣವ್ರ ಹೆಸರು ಆ ಕಡೆ ಗೊತ್ತಾಗ್ಲಿಲ್ಲ.
ನಮ್ಮ ಹೆಸರು ಜಯಣ್ಣ ಅಂದೇಳಿ.
ಜಯಣ್ಣ, ನೀವು ಎಮ್ಮಿಗ್ನೂರಾ?
ಹಾ, ಎಮ್ಮೆನವ್ರೆ.
ಓಕೆ, ನಮ್ಮ ದಾವಣಗೆರೆ ಚನ್ನಗಿರಿ ತಾಲೂಕು, ಹೊಳಲ್ಕೆರೆ ಅಲ್ಲ?
ಅಲ್ಲ ಅಲ್ಲ, ಹೊಳಲ್ಕೆರೆ ಹೊಳಲ್ಕೆರೆ ತಾಲೂಕು.
ಓ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ. ಓ, ಚಿತ್ರದುರ್ಗ.
ಹಾ, ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ.
ಮೊದಲೇನು ಒಯ್ದಿದೆ ಸರ್ ಇವರು.
ಹಾಂ, ಮೊದಲೇ
ಹೌದಾ?
ಮೊದಲೇನು 3-4 ದನ
ಹೋಗಿದ್ವಿ.
ಏನು ಒಯ್ದಿದ್ದೀರಿ, ಆ ಭರವಸೆ ಮೇಲೆ ಇಲ್ಲಿಗೆ
ಒಯ್ದು.
ಹಾಂ.
ಬಂದಿರೋದು. ಸರಿ, ಒಳ್ಳೇದಾಗ್ಲಿ ಅಣ್ಣ, thank you.
Thank you.
Suhil, ಇದೊಂದು ಹೇಳ್ಬಿಡ್ರಿ. ಓ, ಆರು ಹಲ್ಲು.
ಸರ್ ಇದು ಆರಲ್ಲು, ಇದು ಎರಡನೇ ಸೂಲು ಸರ್.
ಹಾಂ ಹಾಂ
ಇದು ಒಂದು 8ರಿಂದ 10 ದಿನದಲ್ಲಿ ಇದು ಕರ ಹಾಕುತ್ತೆ ಸರ್.
ಓಕೆ ಓಕೆ. ಎಷ್ಟನೇ ಸೋಲು ಅಂದ್ರೆ ಇದು?
ಇದು ಎರಡನೇ ಸೂಲು.
ಎರಡನೇ ಸೋಲು.
ಹಾಂ
ಹ್ಞೂ ಹ್ಞೂ
ಸರ್, ಇದು ಫಸ್ಟಿನ ಸೂಲು 8-8 ಲೀಟ್ರ್ ಹಾಲು ಬಂದಿದೆ.
ಹಾಂ,
ಈ ಸೂಲು ಬರ್ಬೋದು ಸರ್, ಹೆಚ್ಚು ಕಡಿಮೆ ಬರುತ್ತೆ.
ಹೆಚ್ಚು ಕಡಿಮೆ ಬರುತ್ತೆ.
ಹಾಂ ಸರ್.
ಓಕೆ, ಲೋಕಲ್.
ತೊಟ್ಟು ಗಿಡ ಎಲ್ಲ ಇದು ತುಂಬ ನೀಟಿದೆ ಸರ್. ಇದು ತುಂಬ ಸಾದಿ.
ಹಾಂ ಹಾಂ
ಆಡಕ್ಕೆ ಮೇಯಕ್ಕೆ ಮಾತ್ರ ಎಲ್ಲಾರ ಬಿಡ್ರಿ ಸರ್, ಮೇದ್ ಮನೆಗೆ ಬರ್ತಾವೆ.
ಹಾಂ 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 ಹಾಂ. ಈ ರೇಟ್ ಏನು ಹೇಳ್ತಾ ಇದ್ದೀರಿ?
ಸರ್ ಇದಕ್ಕೆ ರೇಟು 85,000 ಹೇಳ್ತೀನಿ ಸರ್.
85.
ಹಾಂ, ಒಂದು 75 ಬಂದರೆ ಕೊಡ್ತೀನಿ ಸರ್.
ಹಂಗೆ ಓಕೆ, ಇಟ್ಕೊಳ್ರಿ, ಹಾಗೆ ಇಟ್ಕೊಳ್ರಿ.
ಇದು ನರ ಗಿರ ಎಲ್ಲ ತುಂಬ ಚೆನ್ನಾಗಿದೆ
ಹ್ಞೂ. ಓಕೆ, ಲಾಸ್ಟ್ ಏನಂದ್ರಿ ಫೈನಲ್ ಇದಕ್ಕೆ?
ಸರ್. ಇದು 85 ವ್ಯಾಪಾರ ಹೇಳ್ತೀವಿ, ಒಂದು 75 ಬಂದರೆ ಕೊಡ್ತೀನಿ ಸರ್.
ಹಾಂ, ಸರಿ ಸರಿ.
ಸರ್ ಇದು ಕಡೆಯಲ್ಲು.
ಕಡೆ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್.
ಹಾಂ, ಇದು ಎರಡನೇ, ಇದು ಸೂಲು ಸರ್.
ಕರ ಹಾಕಿದರೆ ಮೂರನೇ ಸಲ.
ಹಾಂ, ಮೂರನೇ ಸೂಲು.
ಹಿಡ್ಕೊಳ್ರಿ ಹಿಡ್ಕೊಳ್ರಿ. ಹ್ಞೂ. ಓಕೆ, ಈಗ ಕಡೆ ಹಲ್ಲಂದ್ರೆ ಏನು ಹೆಂಗಿದು?
ಹಾಂ, ಕಡೆಯಲ್ಲು ಸರ್.
ಕಡೆ ಹಲ್ಲು. ಹ್ಞೂ. ರೇಟ್ ಏನು ಹೇಳ್ತಾ ಇದ್ದೀರಿ?
ಸರ್ ರೇಟ್ ಇದಕ್ಕೆ 88,000 ಹೇಳ್ತೀನಿ ಸರ್. ಒಂದು 75 ಬಂದರೆ ಕೊಡ್ತೀನಿ ಸರ್.
ಹಾಂ ಹಾಂ. 75.
ಹಾಂ ಸರ್, ಇದು 9-10 ಲೀಟ್ರ್ ಹಾಲು ಬರುತ್ತೆ ಸರ್.
9ರಿಂದ 10 ಲೀಟರ್ ಹೇಳ್ತೀರಿ.
ಹಾಂ, 10 ಲೀಟ್ರ್ ಮಟನ್ ಹಾಲು ಬರುತ್ತೆ.
Okay okay. Hollow black white patches ಆಗ್ಬೋದು.
ಹಾಂ ಸರ್, ಇದು ತುಂಬ ನೀಟಿದೆ ಸರ್, ತೊಟ್ಟು ತೊಡೆ ಎಲ್ಲ.
ಹೌದು ಹೌದು. ಇದು ಭಾರಿ ಇದೆಯಲ್ಲ, ಹೆವಿ ಲೆಂತ್, ಒಳ್ಳೆ ಸೈಜ್ ಐತಿ.
ಇದು ಒಳ್ಳೆ ಸೈಜು, ಉದ್ದಪ್ಪನ ಪಂಚ ಎಲ್ಲ ತುಂಬ ಅಗಲ ಇದೆ, ಒಳ್ಳೆ ಚೆನ್ನಾಗಿದೆ ಸರ್.
ಹೌದು. Yes, nice.
Sir ಇದಕ್ಕೆ ರೇಟು 90,000 ಹೇಳ್ತೀನಿ ಸರ್.
ಹಾಂ ಹಾಂ.
ಸರ್ ಒಂದು 80,000 ಬಂದರೆ ಕೊಡ್ತೀನಿ ಸರ್.
80 ಹತ್ರ ಬಂದರೆ ಕೊಡ್ತಾರೆ.
ಹಾಂ
ಹಾಲಿಂದ ಏನಾದರೂ ಹೇಳ್ತೀರಿ?
ಸರ್, ಇದು 9 ಲೀಟ್ರ್ ಬಂದಿದೆ ಸರ್ ಫಸ್ಟಿನ ಸೂಲು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ ಸರ್ ಈ ಸೂಲು.
ಹ್ಞೂ ಹ್ಞೂ. ಗಬ್ಬ ಎಷ್ಟು ದಿನ ಅಂತಂದ್ರೆ ಇದು?
ಸರ್ ಇನ್ನೊಂದು 15 ದಿನದೊಳಗೆ ಕರ ಹಾಕುತ್ತೆ ಸರ್.
15 ಡೇಸ್.
ಹಾಂ,
ಪಾಪ ಅವು ಹಿಂದೆ ಕ್ಯಾಮ್ರಾ ತಗೊಂಡೋದ್ರೆ ಹೆದರ್ತವೆ, ಇಂಜೆಕ್ಷನ್ ಅಂತ ಅಥವಾ ಇನ್ನೇನೋ ಅಂತ.
ಹೆದರ್ತದ ಸರ್ ನಿಮಗೆ ಡಾಕ್ಟ್ರುಗಳು ಅಂತ ಸ್ಟ್ಯಾಂಡ್ ಹಾಕಿಸ್ತೀವಿ.
<laughs> ಹೌದು. ಇದು ತೊಳೆ ಬಿಡುತ್ತಲ್ಲ ಇದು.
ಹಾಂ, ಇನ್ನೂ ಒಳ್ಳೆ ತೊಡೆ ಬರುತ್ತೆ ಸರ್. ಇನ್ನೂ ಒಂದು 15 ದಿನ ಟೈಮ್ ಇದೆ ಕರ ಹಾಕ್ಲಿಕ್ಕೆ.
ಹಾಂ ಹಾಂ ಹಾಂ. ಬೋಡಿ ಇದು HF.
ಹಾಂ, ಇದು HF body sir. ಇದು ಕಡೆಯಲ್ಲು, ಇದು ಹಾಕಿದ್ರೆ ಮೂರನೇ ಸೂಲು ಸರ್.
ಹ್ಞೂ. ಹಾಂ, ಸಖತ್ ಲೋಡ್ ಐತಪ್ಪ ಇದು.
ಹಾಂ, ಇದು ತುಂಬ ಲೋಡಿದೆ.
ಏನು ತುಂಬ. ಹ್ಞೂ.
ಇನ್ನೊಂದು ವಾರದಲ್ಲಿ ಕರ ಹಾಕುತ್ತೆ ಸರ್ ಇದು.
ಒಂದು ವಾರದ ಟೈಮ್ ಇದೆಯಾ?
ಹಾಂ ಸರ್, ಇದು ಅಷ್ಟೇ ಸರ್, ಎಲ್ಲಾರ ಬಿಡ್ರಿ ಸರ್, ಆಡೋಕ್ಕೆ ಮೇಯೋಕ್ಕೆ ನೀವು ಎಲ್ಲಿಗಾರ ಹೊಡ್ಕೊಂಡು ಹೋಗ್ರಿ.
ಹಾಂ. ಹ್ಞೂ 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 ಹ್ಞೂ.
ಎಲ್ಲ ರೈತರ ಮನೆ ದನ ಸರ್.
Very nice.
Sir ಇದು ಫಸ್ಟಿನ ಸೂಲು, ಎರಡನೇ ಸೂಲು 10 ಲೀಟ್ರ್ ಮಟ್ಟ ಹಾಲು ಬಂದಿದೆ ಸರ್.
ಹ್ಞೂ
ಇದು ಹಾಕಿದ್ರೆ ಮೂರನೇ ಕರ ಸರ್.
ಹ್ಞೂ. ಅದು ಮೂರನೇದಾ ಇದು?
ಹಾಂ, ಇದು ಮೂರನೇ ಕರ ಸರ್.
ಮೂರನೇ ಕರ.
ಸರ್, ಇದಕ್ಕೆ ರೇಟು 70,000 ಹೇಳ್ತೀನಿ ಸರ್.
ಹಾಂ ಹಾಂ,
ಒಂದು 60,000 ಮೇಲೆ ಬಂದರೆ ಕೊಡ್ತೀನಿ ಸರ್.
60 ಪ್ಲಸ್.
ಹಾಂ
ಓಕೆ, ಇದೇ ಸ್ವಲ್ಪ ಕಡಿಮೆ ರೇಟಿಗೆ ಆಯಿತು. ಮೋಸ್ಟ್ಲಿ ಇದನ್ನೇ ಜಾಸ್ತಿ ಕೇಳ್ತಾರಂತ ಅನ್ಕೊಂತೀನಿ ನಾನು.
ಹಾಂ, ಇದು ಇಲ್ಲ ಸರ್, ಇದು ಸುಮ್ಮನೆ ಹೆಂಗೆ ಬೇಕು ಹಂಗೆ ವ್ಯಾಪಾರ ಹೇಳಕ್ಕೆ ಬರಲ್ಲ ಸರ್. ನಾವು ಮಾಲಿದ್ದಂಗೆ ಹೇಳ್ಬೇಕು ಸರ್.
ಹಾಂ ಹಾಂ, ಅದೇ ಅದೇ, ಹೌದು. 60,000 ಅಂತ ಹೇಳ್ತಿದ್ದಾರೆ. ಇದು ಪ್ಲಸ್ 60,000 ಪ್ಲಸ್ 60,000 ಮೇಲೆ ಮತ್ತೆ 60,000 ಫಿಕ್ಸ್ ಅಲ್ಲ.
ವ್ಯಾಪಾರ ಹೇಳ್ತೀವಿ ಸರ್ 70,000, ಒಂದು 60,000 ಮೇಲೆ ಬಂದರೆ ಕೊಡ್ತೀವಿ ಸರ್.
ಹ್ಞೂ, ಮೇಲೆ ಬಂದರೆ ಕೊಡ್ತಾರೆ ಅವರು. ಬಾ.
ಸರ್, ಇದು ಕಡೆಯಲ್ಲು.
ಹಾಂ ಹಾಂ,
ಇದು ಹಾಕಿದ್ರೆ ಮೂರನೇ ಸೂಲು ಸರ್.
ಇದು ಕಡೆಯಲ್ಲಿ ಬೇಡ, ಇದು ಹಾಕಿದ್ರೆ ಮೂರನೇದಾ?
ಹಾಂ, ಇದು ಕಡೆಯಲ್ಲು. ಹಾಂ, ಇದು ಹಾಕಿದ್ರೆ ಕರ ಹಾಕಿದ್ರೆ ಮೂರನೇ ಸೂಲು ಸರ್.
ಹ್ಞೂ ಹ್ಞೂ. ಹಾಲಿಂದ ಏನು ಹೇಳ್ತೀರಿ ಹಸು?
ಸರ್, ಇದು 10 ಲೀಟ್ರ್ ಮಟ್ಟ ಬಂದಿದೆ ಸರ್ ಹಾಲು.
ಹಾಂ ಹಾಂ, ರೇಟ್ ಇದು?
ಸರ್, ಇದಕ್ಕೆ ರೇಟು 68,000 ಹೇಳ್ತೀನಿ ಸರ್.
ಹಾಂ,
ಒಂದು 58 ಬಂದರೆ ಕೊಡ್ತೀನಿ ಸರ್.
55+ ನೋಡ್ರಪ್ಪ. ಇದು HF hollow black white patches, chest white, nipples reddish,
ಹ್ಞೂ ಸರ್, ತೊಟ್ಟು ತೊಡೆ ನರ ಗಿರ ಎಲ್ಲ ತುಂಬ ಚೆನ್ನಾಗಿದೆ ಸರ್.
reddish nipple, smoothness ಬರುತ್ತದು. ಹ್ಞೂ, ಅಯ್ಯಪ್ಪ ಒದ್ದಿತ್ತಪ್ಪ ಅದೆಲ್ಲ.
ಇಲ್ಲ, ಒದೆಯಲ್ಲ ಸರ್, ಒದೆಯೋದಿಲ್ಲ.
ಓಕೆ, ಅದು ಹೆದರಿಕೆ ಆಗತ್ತಪ್ಪ.
ನೀವೇನೇ ಮಾಡಿರಿ ಒದೆಯೋದು ಮಾಡೋದು ಯಾವಿಲ್ಲ ಸರ್ ನನ್ನ ಹತ್ರ.
ಹಾಂ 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 ಹಾಂ,
ತುಂಬ ಸಾದಿ ಸರ್.
ನೋಡಿದ್ರೆ ಗೊತ್ತಾಗುತ್ತಲ್ಲ.
ನಾವು ಎಲ್ಲ ಚೆಕ್ ಮಾಡ್ಕೊಂಡೇ ತರೋದು ಸರ್.
ತುಂಬ ಹತ್ತಿರ ಇದ್ದೀನಿ ನಾನು ಅವರಲ್ಲಿ.
ಹಾಂ
ಸಖತ್ ರೆಡಿಶ್ ನಿಪ್ಪಲ್ಸ್ ಇರೋಂಥದ್ದು. ತೊಡೆ ಬಿಡ್ತತೆ. ಇದು ಗಬ್ಬಾನ ಏನು ರೇಟ್?
ಹಾಂ, ಗಬ್ಬ ಸರ್. ನನ್ನ ಹತ್ರ ಇರೋವೆಲ್ಲ ಗಬ್ಬನೇ ಸರ್.
ಹಾಂ ಹಾಂ, ಇದು ಎಷ್ಟು ದಿನ ಕಾಯ್ಬೇಕಿದು?
ಕರ ಹಾಕ್ತವೆ ಯಾವಿಲ್ಲ ಸರ್. ಸರ್, ಇದು ಇನ್ನೊಂದು ವಾರದಲ್ಲಿ ಕರ ಹಾಕುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಹಲ್ಲು HF.
ಹಾಂ
Okay, ಎಷ್ಟು ಇದು?
sir, ಇದು ಮೂರನೇ ಸೂಲು ಸರ್.
ಮೂರು ಸಲ?
ಹಾಂ, ಇದು ಮೂರನೇ ಸೂಲು
ಹ್ಞೂ ಹ್ಞೂ. ಕಡೆಯಲ್ಲಿ HF ಮೂರನೇ ಸೂಲು.
ಸರ್. ಇದು 9 ಲೀಟ್ರ್ ಬಂದಿದೆ ಸರ್ ಹಾಲು.
9.
ಹಾಂ
ಓಕೆ ಓಕೆ, ರೇಟ್ ಏನು ಹೇಳುತ್ತಾ ಇದ್ದೀರಿ?
ಸರ್, 65,000 ಹೇಳ್ತೀನಿ ಸರ್.
65. ಹಾಂ, ಓಕೆ, 55 ನೋಡ್ರಪ್ಪ.
ಒಂದು 55,000 ಬಂದರೆ ಕೊಡ್ತೀನಿ ಸರ್.
65 ಅಂತ ಅಂದ್ರೆ ಅವರು 55+ ಬಂದರೆ ಸಿಗುತ್ತೆ.
ಹಾಂ, ಇನ್ನೊಂದು 15 ಒಳಗೆ ಕರ ಹಾಕುತ್ತೆ ಸರ್.
ಒಂದು ಹೆಚ್ಚು ಕಡಿಮೆ ಆಗುತ್ತೆ ರೇಟು. ಹ್ಞೂ ಹ್ಞೂ ಹ್ಞೂ, 15 ಡೇಸ್.
ಒಳ್ಳೆ ತೊಡೆ ಬರುತ್ತೆ ಸರ್.
ಹಾಂ ಹಾಂ,
ರೈತರ ಮನೆದನ sir.
Okay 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 okay. ಇನ್ನು ತೊಡೆ ತುಂಬ ಬಿಡ್ತೈತಲ್ಲ.
ಇನ್ನೂ ಒಳ್ಳೆ ತೊಡೆ ಬರುತ್ತೆ ಸರ್.
ಹ್ಞೂ ಹ್ಞೂ. 55,000ದ ಹಸು ರೆಡಿ ಇದೆಯಪ್ಪ ಸುಹಿಲ್ ಹತ್ರ.
ಹಾಂ
ಬರೀ ನೀವು 1,10,000 ಅಂದರೆ ಗಾಬರಿ ಆಗೋದು ಬೇಡ. 55,000ದ ಹಸು ಕೂಡ ಇದೆ. ನೀವೇನು ಮಾರ್ಕೆಟಲ್ಲಿ ಹೋಗಿ ಹುಡ್ಕಾಡ್ಕೊಂಡು ಬಂದರೂ ಸಿಗೋದು ಕಷ್ಟ. ಹ್ಞೂ, ಸಿಗುತ್ತೆ.
ಸರ್, ನನ್ನ ಹತ್ರ ಎಲ್ಲ ರೇಟಿನ ಹಸುಗಳು ಇದಾವೆ ಸರ್.
ಹ್ಞೂ, ಓಕೆ, ನೈಸ್.
ಎಲ್ಲ ಜರ್ಸಿ ಆಕಳುಗಳೇ ಕೊಟ್ಟು ತರ್ತಾರೆ ಸರ್.
ಹಾಂ
60,000, 65,000, 70,000 ಕೊಟ್ಟು. ನಾನು ಆ ರೇಟಿಗೆ ಸರ್ 9-10 ಲೀಟ್ರ್ ಹಾಲು ಬರೋಂಥ HF ದನನೇ ಕೊಡ್ತೀನಿ ಸರ್.
ಹಾಂ ಹಾಂ, ಹ್ಞೂ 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 ಹ್ಞೂ, ಸರಿನಾ, ಆಗ್ಬೋದು ಸೇಲ್.
ಹಾಂ